PRIYA TV NEWSಗೆ ಸ್ವಾಗತ. ಖಾಸಗಿ ಬಸ್ ಮತ್ತು ಕಾರು ನಡುವೆ ಅಪಘಾತ, ಕಾರು ಚಾಲಕ ಸ್ಥಳದಲ್ಲೇ ಸಾವು. ಚಿಂತಾಮಣಿ: ಕಾರು ಚಾಲಕನ ಅತಿವೇಗ ಹಾಗೂ ಅಜಾಗರೂಕತೆಯಿಂದ ಖಾಸಗಿ ಬಸ್ಗೆ ಮುಖಾಮುಖಿ ಅಪಘಾತ ಸಂಭವಿಸಿದ್ದು, ಕಾರು ಚಾಲಕ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಚಿಂತಾಮಣಿ ಮದನಪಲ್ಲೆ ರಸ್ತೆಯ ದಂಡುಪಾಳ್ಯ ಸಮೀಪ ಭಾನುವಾರ ನಡೆದಿದೆ. ಅಪಘಾತದಲ್ಲಿ ಸಾವನ್ನಪ್ಪಿರುವ ಕಾರು ಚಾಲಕನನ್ನು ನೆರೆಯ ಆಂಧ್ರಪ್ರದೇಶದ ಚಿತ್ತೂರು ಜಿಲ್ಲೆ ಕಲ್ಕಡ್ ಗಂಗಾಪುರ ಸಮೀಪದ ರಂಗಪ್ಪಗರಿಪಲ್ಲಿಯ 44 ವರ್ಷದ ಪ್ರವೀಣ್ ಚೌಡ್ರಿ ಎಂದು ಗುರುತಿಸಲಾಗಿದೆ. ಇನ್ನು ಮೃತ ಕಾರಿನ ಚಾಲಕ ಬೆಂಗಳೂರಿನ ಖಾಸಗಿ ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡುತ್ತಿದ್ದು, ಇಂದು ಬೆಳಗ್ಗೆ ಬೆಂಗಳೂರಿನಿಂದ ಚಿಂತಾಮಣಿ ಮಾರ್ಗವಾಗಿ ಸ್ವಗ್ರಾಮವಾದ ರಂಗಪ್ಪಪಲ್ಲಿಗೆ ತೆರಳುತ್ತಿದ್ದ ಎನ್ನಲಾಗಿದೆ. ಕಾರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಕಾರಿನ ಚಾಲಕನನ್ನು ಹೊರತೆಗೆದು ಚಿಂತಾಮಣಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಖಾಸಗಿ ಬಸ್ನಲ್ಲಿ ಇದ್ದ ಪ್ರಯಾಣಿಕರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಇನ್ನು ಈ ಕುರಿತು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. PRIYA TV NEWS ವರದಿ ಸೀನಾ ಟಿ.
ಸಾಹೇಬ್ರು ಬಂದಿಲ್ಲ ಸರ್.
ಸರ್ಕಲ್ ಇನ್ಸ್ಪೆಕ್ಟ್ರು ರಜಾದಲ್ಲಿದ್ದಾರೆ.
ಇಲ್ಲ, ನಾವು ಇದು ಮಾಡ್ತೀವಿ.
ಸರ್, ಎಲ್ಲ ಬಂದ್ಬಿಡಿ ಈ ಕಡೆ, ಆಗಿದ್ದವ್ರು ಈ ಕಡೆ ಬನ್ನಿ. ತಗೊಂಡು ಬಾರಪ್ಪ, ಮುಂದೆ ಬನ್ನಿ.